ಶಿರಾನಗರದಲ್ಲಿ ಪ್ರಥಮ ಬಾರಿಗೆ ಒಂದೇ ಸೂರಿನಡಿ ಎಲ್ಲಾ ಬಗೆಯ ಕಾಯಿಲೆಗಳಿಗೆ ಸೂಕ್ತ ಪರಿಹಾರ ನೀಡುವುದಕ್ಕಾಗಿ ನೂತನವಾಗಿ ಪ್ರಾರಂಭಗೊಂಡಿರುವ ಶ್ರೀ ಗುರು ರಾಘವೇಂದ್ರ ಕ್ಲಿನಿಕ್. ಎಸ್ ವೀಕ್ಷಕರೇ, ಶಿರಾನಗರದ ಆರ್ಟಿ ರೋಡ್ ಸಿರಾನಗರದಲ್ಲಿ ಉದ್ಘಾಟನೆಗೊಂಡ ಶ್ರೀ ಗುರು ರಾಘವೇಂದ್ರ ಕ್ಲಿನಿಕ್ ನುರಿತ ವೈದ್ಯರಾದ ಡಾಕ್ಟರ್ ಲಿಖಿತ್ ಎಸ್ಕೆಎಂಡಿ, ಫ್ಯಾಮಿಲಿ ಫಿಸಿಷಿಯನ್ ಅವರಿಂದ ಗುಣಮಟ್ಟದ ಚಿಕಿತ್ಸೆ ಹಾಗೂ ಸಲಹೆ ಸೂಚನೆ ಈಗ ನಿಮಗಾಗಿ ನಿಮ್ಮ ಸಿರಾನಗರದಲ್ಲಿ. ನೂತನ ಶ್ರೀ ಗುರು ರಾಘವೇಂದ್ರ ಕ್ಲಿನಿಕ್ನ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಕ್ಲಿನಿಕ್ ಲೋಕಾರ್ಪಣೆಗೊಳಿಸಿದ ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರ ಹಾಗೂ ಗಣ್ಯಾತಿ ಗಣ್ಯರು. ಈ ಸಂದರ್ಭದಲ್ಲಿ ಜೆಡಿಎಸ್ ಹಿರಿಯ ಮುಖಂಡ ಆರ್ ಉಗ್ರೇಶ್, ಗೃಹ ಸಚಿವರ ಆಪ್ತ ಕಾರ್ಯದರ್ಶಿ ಡಾಕ್ಟರ್ ನಾಗಣ್ಣ, ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ಮಾಜಿ ಅಧ್ಯಕ್ಷ ಚಂಗಾವರ ಮಾರಣ್ಣ, ಶಿಕ್ಷಕ ಕಲ್ಲಪ್ಪ, ಡಾಕ್ಟರ್ ವಿನೀತ್ ಸೇರಿದಂತೆ ಹಲವರು ಇದ್ದರು. ಶ್ರೀ ಗುರು ರಾಘವೇಂದ್ರ ಕ್ಲಿನಿಕ್ನಲ್ಲಿ ಸ್ವದೇಶಿ ಹಾಗೂ ವಿದೇಶಿ ಇಂಟಿಗ್ರೇಟೆಡ್ ಚಿಕಿತ್ಸೆ ನೀಡಲಾಗುವುದು. ವಿಶಿಷ್ಟ ವೈದ್ಯಕೀಯ ಸೇವೆಗಳು ಇಂತಿವೆ: ಕಿಡ್ನಿಯಲ್ಲಿ ಕಲ್ಲು, ಸಕ್ಕರೆ ಕಾಯಿಲೆ, ಗ್ಯಾಸ್ಟ್ರಿಕ್, ತಲೆನೋವು, ತಲೆ ಸುತ್ತು, ಕೆಮ್ಮು, ದಮ್ಮು, ಉಬ್ಬ, ಆಸ್ತಮಾ ಇತ್ಯಾದಿ ಉಸಿರಾಟ ತೊಂದರೆಗಳು, ಸೊಂಟ ನೋವು, ಬೆನ್ನು ನೋವು, ಕತ್ತು ನೋವು, ಭುಜ ನೋವು, ಸ್ಪೈನ್ ಇತ್ಯಾದಿ ನರಸಂಬಂಧ ತೊಂದರೆಗಳು, ಅರ್ಧಮುಖ ಲಕ್ವ, ಸರ್ಪಸುತ್ತು, ಹಿಮ್ಮಡಿ ಮತ್ತು ಮಂಡಿ ನೋವು, ತಲೆಯಲ್ಲಿ ಹೊಟ್ಟು, ಹೇರ್ ಫಾಲ್, ಜಾಂಡೀಸ್, ಮೂಲವ್ಯಾಧಿ, ರಕ್ತಹೀನತೆ, ಅಧಿಕ ರಕ್ತದೊತ್ತಡ, ಥೈರಾಯ್ಡ್, ತುರಿಗಜ್ಜಿ, ಹುಳಕಡ್ಡಿ ಇತ್ಯಾದಿ ಚರ್ಮ ಸಂಬಂಧ ಕಾಯಿಲೆಗಳು, ಕಾಲಿನಲ್ಲಿ ಆನೆ, ಕುರುಸ್ಟೆ ನರುಳ್ಳಿ, ಪಾರ್ಕಿನ್ಸನ್, ಪುರುಷ ಲೈಂಗಿಕ ಸಮಸ್ಯೆಗಳು, ಜ್ವರ ಇತ್ಯಾದಿ ಕಾಯಿಲೆಗಳಿಗೆ ಅಗತ್ಯ ವೈದ್ಯಕೀಯ ಸೇವೆಗಳು ಲಭ್ಯ. ಪ್ರತಿದಿನ ಬೆಳಗ್ಗೆ 9ರಿಂದ ರಾತ್ರಿ 10 ಗಂಟೆಯವರೆಗೆ ಸೇವೆಗಳು ಲಭ್ಯ. ವ್ಯವಸ್ಥಾಪಕರು ಶ್ರೀಮತಿ ಶಿವಮ್ಮ, ವೈಫ್ ಆಫ್ ಶ್ರೀ ಕಲ್ಲಪ್ಪ ವೈ, ಓಜುಗುಂಟೆ, ಸಿರಾ ತಾಲೂಕು. ವಿಳಾಸ: ಶ್ರೀ ಗುರು ರಾಘವೇಂದ್ರ ಕ್ಲಿನಿಕ್, ಶಿರಾನಗರದ ಆರ್ಟಿ ರೋಡ್, ಸಿರಾನಗರ. ಇಂದೇ ಕರೆ ಮಾಡಿ. ಮೊಬೈಲ್ ಸಂಖ್ಯೆ 8660736469 ಹಾಗೂ 9731282574.
ಇವತ್ತು ಶಿರಾ ತಾಲೂಕಲ್ಲಿ ನಮ್ಮವರಾದಂಥ ಕೊಟ್ಟ ಗ್ರಾಮ ಪಂಚಾಯತಿ ಓಜುಗುಂಟೆ ಗ್ರಾಮದ ಇವತ್ತು ನಮ್ಮ ಆತ್ಮೀಯ ಕಲ್ಲಪ್ಪ ಮೇಷ್ಟ್ರು, ನಾನು ಅವರ ಕ್ಲಾಸ್ಮೇಟು, ಅವರು ಮಗನಾದಂಥ ನಮ್ಮ ಡಾಕ್ಟ್ರು ನಿಖಿತ್ ಇವತ್ತು ಶಿರಾದಲ್ಲಿ ಇವತ್ತು ಏನೋ ಒಂದು ಕ್ಲಿನಿಕ್ಕು ಗುರು ರಾಘವೇಂದ್ರ ಕ್ಲಿನಿಕನ್ನು ಇವತ್ತು ಓಪನ್ ಮಾಡಿದ್ದಾರೆ. ನಿಜವಾಗ್ಲೂ ಸಹ ಇವತ್ತು ಗ್ರಾಮೀಣ ಭಾಗದಲ್ಲಿ ಇವತ್ತು ಒಂದು ತಾಲೂಕು ಮಟ್ಟದಲ್ಲಿ ಬಂದು ಇವತ್ತೊಂದು ಕ್ಲಿನಿಕನ್ನು ಬಿಚ್ಚಿರೋದು ನಿಜವಾಗ್ಲೂ ಇವತ್ತು ನಮ್ಮ ತಾಲೂಕಿನ ಬಡ ಜನತೆಗೆ ಇವತ್ತು ಸೇವೆ ಮಾಡೋದಕ್ಕೆ ಒಂದು ಸೌಭಾಗ್ಯ ಅಂತಲಾದ್ರೂ ನಾನಾದ್ರೂ ಹೇಳಕ್ಕೆ ಭಾವಿಸ್ತೇನೆ. ಯಾಕೆಂದ್ರೆ ಇವತ್ತು ಎಲ್ಲ MD ಮಾಡ್ಕೊಂಡ್ರು ಇವತ್ತು ಜಿಲ್ಲೆಗೋ ರಾಜ್ಯದ ಮಟ್ಟದಲ್ಲಿ ಹೋಗಿ ಒಂದು ಸೇವೆ ಮಾಡೋಕ್ಕೆ ಹೋಗ್ತಾರೆ. ಇವತ್ತು ಇಲ್ಲ, ನಮ್ಮ ತಾಲೂಕಲ್ಲೇ ನಾನು ಇವತ್ತು ನಮ್ಮ ತಂದೆಯವರು ಸಹ ನಮ್ಮ ಶಿರಾ ತಾಲೂಕಲ್ಲಿ ಸೇವೆ ಮಾಡಿದ್ದಾರೆ. ಇವತ್ತು ನಾನು ಸಹ ಈ ಶಿರಾ ತಾಲೂಕಲ್ಲಿ ಇವತ್ತು ಗ್ರಾಮೀಣ ಭಾಗದ ಜನಗೆ ಒಂದು ಸೇವೆ ಮಾಡಬೇಕು ಅಂತ ಇವತ್ತು ಉತ್ತಮವಾದಂಥ ಒಂದು ಸೇವೆ ಕೊಡಬೇಕು. ಇವತ್ತು ಸೇವೆ ಅಂದರೆ ಇವತ್ತು ಕಿಡ್ನಿ ಸ್ಟೋನ್ ಇರ್ಬೋದು, ಎದೆ ನೋವು ಇರ್ಬೋದು, ಮತ್ತು ಮೈ ನೋವು ಇರ್ಬೋದು, ಮತ್ತು ಪ್ರತಿಯೊಂದು ಇವತ್ತೇನು ಕಾಯಿಲೆಗೆ ಸಂಬಂಧಪಟ್ಟಂಥ ಏನು ಇವತ್ತು ಕಾಯಿಲೆಗಳಿಗೆ ಇವತ್ತು MD ಮಾಡ್ಕೊಂಬಂದು ಇವತ್ತು ಗ್ರಾಮೀಣ ಜನತೆ ಇವತ್ತು ಒಂದು ಸ್ವಂತ ಒಂದು ಕಾರ್ಯ ಮಾಡ್ತಾರೆ. ನಾನಾದರೂ ಸಹ ಈ ಶಿರಾ ತಾಲೂಕಿನ ಜನತೆಗೆ ಮತ್ತೆ ನಾನು ಕಲ್ಲಪ್ಪೇಶ್ವರ ಆತ್ಮೀಯರು, ಇವತ್ತು ನಿಜವಾಗ್ಲೂ ನನಗಾದ್ರೂ ಒಂಥರ ಖುಷಿ ಅನ್ನಿಸ್ತು. ಇವತ್ತು ನನ್ನ ಕರೆದು ಒಂದು ಹಾಸ್ಪಿಟ್ಲು ಇವತ್ತು ಟೇಪ್ ಕಟ್ ಮಾಡಿಸಿದ್ರು. ನಿಜವಾಗ್ಲೂ ಇದು ಯಶಸ್ವಿಯಾಗಿ ತಾಲೂಕು ಮಟ್ಟದಲ್ಲ, ಇವತ್ತು ಜಿಲ್ಲೆ ಮಟ್ಟಕ್ಕೂ ರಾಜ್ಯದ ಮಟ್ಟಕ್ಕೂ ಈ ಹಾಸ್ಪಿಟ್ಲು ಗುರು ರಾಘವೇಂದ್ರ, ಇವತ್ತು ಗುರು ರಾಘವೇಂದ್ರ ಸ್ವಾಮಿ ಹೆಸರೇ ಇಟ್ಟಿದ್ದಾರೆ. ಇವತ್ತು ಆ ಸ್ವಾಮಿ ಗುರು ರಾಘವೇಂದ್ರ ಸ್ವಾಮಿ ಮಠದ ಹೆಸರೇನೆ ಇವತ್ತಿಟ್ಟಿದ್ದಾರೆ. ಆ ಮಠದ ಸ್ವಾಮಿ ರೋಡ್ನಲ್ಲೇ ಇವತ್ತು ಈ ಹಾಸ್ಪಿಟ್ಲ್ ಇದೆ. ಇವತ್ತು ನಮ್ಮ ರಂಗನಾಥ ಕಾಲೇಜ್ ಪಕ್ಕ ಇವತ್ತು ಈ ಕ್ಲಿನಿಕ್ ಇದೆ. ನಿಜವಾಗ್ಲೂ ಇವತ್ತು ನಮ್ಮ ತಾಲೂಕ್ನವರು ಇದನ್ನ ಪಕ್ಕದ ತಾಲೂಕ್ನವ್ರು ಇರ್ಬೋದು, ಮಡಕಶಿರ, ಹಿರಿಯೂರು, ಮಧುಗಿರಿ, ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಒಂದು ಯಶಸ್ವಿ ಆಗಲಿ, ಒಂದು ಸೇವೆನೂ ಒಂದು ಚೆನ್ನಾಗಿ ಒಂದು ಸೇವೆ ಮಾಡಲಿ ಅಂತಲಾದ್ರೂ ನಮ್ಮ ಹುಡುಗನಿಗೆ ಮತ್ತೊಮ್ಮೆ ನಾನು ವಿನಮ್ರಣೆಯಿಂದ ಅವನಿಗೆ ಹೇಳ್ತೇನೆ, ಸೇವೆ ಬಡವ್ರ ಸೇವೆ ಮಾಡಬೇಕು ಅಂತೆಲ್ಲ ಅದು ಹೇಳಿ ನಾನು ಮಾತಾಡೋಕ್ಕೆ ಅವಕಾಶ ಮಾಡ್ಕೊಂಡು ಎಲ್ಲ ನಮ್ಮ ಪ್ರೀತಿಯ ನಮ್ಮ ಮೇಷ್ಟ್ರಿಗೆ ಹೊಂದಿಸಿ ನಾನು ಮಾತು ಮುಗಿಸ್ತೇನೆ.
ಶಿರಾ ನಗರದಲ್ಲಿ ಒಂದು ಸುಸಜ್ಜಿತವಾದ ಆಯುರ್ವೇದಿಕ್ ಆಸ್ಪತ್ರೆಯನ್ನ ನಮ್ಮ ಸಹೋದರ ಕಲ್ಲಪ್ಪನವರ ಪುತ್ರ ಲಿಖಿತ್, ಡಾಕ್ಟರ್ ಲಿಖಿತ್ ಅವರು ಇವತ್ತು ಪ್ರಾರಂಭ ಮಾಡಿದ್ದಾರೆ. ಇಲ್ಲಿ ಒಂದು ವಿಶೇಷವಾದ ಆಧುನಿಕ ಚಿಕಿತ್ಸಾ ವ್ಯವಸ್ಥೆ ಇದೆ. ಚಿಕಿತ್ಸೆಯನ್ನ ಹೆಚ್ಚು ಹೆಚ್ಚು ಪಡೆದು ಜನರು ಆರೋಗ್ಯವಂತರಾಗಬೇಕು, ಗುಣವಂತರಾಗಬೇಕು, ಗುಣಮುಖರಾಗಬೇಕು ಅಂತ ಹೇಳಿ ಇವತ್ತು ನಮ್ಮ ಡಾಕ್ಟರ್ ಲಿಖಿತ್ ಅವರ ನೇತೃತ್ವ ಇವತ್ತೊಂದು ಒಂದು ಚಿಕಿತ್ಸಾ ಕೇಂದ್ರ ಪ್ರಾರಂಭ ಆಗಿದೆ. ಇದನ್ನ ಸದುಪಯೋಗವನ್ನ ನಮ್ಮ ಶಿರಾ ತಾಲೂಕು, ಮಡಕಶಿರ ತಾಲೂಕು, ಪಾವಗಡ ತಾಲೂಕಿನ ಜನ ಹೆಚ್ಚು ಇದು ಉಪಯೋಗ ಪಡ್ಕೊಂಡು ಮತ್ತು ಹಿರಿಯೂರು ತಾಲೂಕಿನವರು ಕೂಡ ಇಲ್ಲಿ ಒಳ್ಳೆ ಪ್ರತಿಭಾವಂತ ಯುವಕ ಒಬ್ಬ ಡಾಕ್ಟರ್, ಪರಿಣಿತ ಡಾಕ್ಟರ್ ಇವತ್ತು ಲಿಖಿತ್ ಇದ್ದಾರೆ. ಅವರು ನಿಮ್ಮ ಸೇವೆಗೆ ಸದಾ ಸಿಗ್ತಾರೆ. ಅವರ ಸೇವೆಯನ್ನ ಬಳಸಿಕೊಂಡು ಒಂದು ಸುಂದರ ಆರೋಗ್ಯವನ್ನು ಪಡೆದು ಒಂದು ಸುಂದರ ಸಮಾಜ ಮತ್ತು ಸುಂದರ ಕುಟುಂಬ ಆಗಲಿ ಮತ್ತು ಯಶಸ್ವಿ ಆಗಲಿ ಮತ್ತು ಸುಖವಾಗಲಿ ಅಂತೇಳಿ ನಾನು ಆರೈಕೆ ಮಾಡ್ತೇನೆ.
ನಮಸ್ಕಾರ. ನಾನು ತುಮಕೂರು ಟೌನ್, ತುಮಕೂರು ಜಿಲ್ಲೆಯಲ್ಲಿ ವಾಸವಾಗಿರ್ತಕ್ಕಂಥ ಅವರ ಸಂಬಂಧಿ ಅನಸೂಯಾದೇವಿ ಅಂತೇಳಿ. ಸೊ ಇಲ್ಲಿ ಶಿರಾ ತಾಲೂಕಿನಲ್ಲಿ ಏನು ಶ್ರೀ ಗುರು ರಾಘವೇಂದ್ರ ಕ್ಲಿನಿಕ್ ಒಂದು ಉದ್ಘಾಟನಾ ಸಮಾರಂಭಕ್ಕೆ ನಾನು ಭಾಗವಹಿಸಿದ್ದೇನೆ. ಸೊ ಇದು ಈ ಕ್ಲಿನಿಕ್ ಉದ್ದೇಶ ಆಯುರ್ವೇದಿಕ್ ಒಂದು ಔಷಧಿಯನ್ನ ಕೊಡುವಂಥ ಒಂದು ಇದಾಗಿ, ಈಗಿನ ಇದರಲ್ಲಿ ಸಾಕಷ್ಟು ಜನಗಳಿಗೆ ಇಂಗ್ಲಿಷ್ ಮೆಡಿಸನ್ನು ಯಾರಿಗೂ ಸ್ಪಂದಿಸದೇ ಇದ್ದ ಕಾರಣದಿಂದ ಆದಷ್ಟು ಆಯುರ್ವೇದಿಕ್ ಔಷಧಿಯನ್ನು ಹೆಚ್ಚು ಬಳಸ್ತಾ ಇದ್ದಾರೆ. ಸೊ ಇದು ಬಳಸೋದ್ರಿಂದ ಅವರ ಆರೋಗ್ಯಕ್ಕೂ ಕೂಡ ಮತ್ತು ದೈಹಿಕವಾಗಿ, ಮಾನಸಿಕವಾಗಿ ಹೆಚ್ಚು ಉಪಯೋಗ ಅನ್ನೋದು ಕೂಡ ನಮ್ಮೆಲ್ಲರ ಗಮನಕ್ಕೂ ಬಂದಿದೆ. ಸೊ ಮುಂದಿನ ದಿನಗಳಲ್ಲಿ ಇದು ಒಂದು ಉತ್ತಮವಾದಂಥ ಒಂದು ಆರೋಗ್ಯಕ್ಕೆ ನೀಡ್ತಕ್ಕಂಥ ಔಷಧಿ ಆಗಲಿ ಅಂಥೇಳಿ, ಈಗೇನು ನಮ್ಮ ಡಾಕ್ಟ್ರು ಲಿಖಿತ್ ಅವರು ಪ್ರಾರಂಭ ಮಾಡಿರ್ತಕ್ಕಂಥ ಈ ಒಂದು ಕ್ಲಿನಿಕ್ಕು ಯಶಸ್ವಿ ಆಗಲಿ ಮತ್ತು ಎಲ್ಲ ನಾಗರಿಕರಿಗೂ ಒಂದು ಉತ್ತಮವಾದಂಥ ಒಂದು ಔಷಧಿಯನ್ನು ಅವರ ಸೇವೆಯನ್ನು ಸಲ್ಲಿಸ್ತಾ ಒಂದು ಉತ್ತಮವಾದಂಥ ಯಶಸ್ಸನ್ನು ಕಾಣಲಿ ಅಂಥೇಳಿ ನಾನು ಬಯಸ್ತೇನೆ. ಸೊ ಒಳ್ಳೇದಾಗಲಿ ಅವರಿಗೆ, ಮುಂದಿನ ಜೀವನ ಯಶಸ್ಸನ್ನು ಕಾಣಲಿ ಅಂತ ಹಾರೈಸ್ತೇನೆ ಸರ್.
ಈ ದಿನ ಶಿರಾನಗರದಲ್ಲಿ ನನ್ನ ಬಂಧುಗಳಾದ ಓಜಗುಂಟೆ ಕಲ್ಲಪ್ಪನವರು ಶಿಕ್ಷಕರು, ಇವರ ಸುಪುತ್ರರಾದಂತಹ ಲಿಖಿತ್ರವರು ಶ್ರೀ ಗುರು ರಾಘವೇಂದ್ರ ಕ್ಲಿನಿಕ್ಕನ್ನು ಶಿರಾನಗರದಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಪ್ರಾರಂಭೋತ್ಸವಕ್ಕೆ ಎಲ್ಲ ಶಿರಾನಗರದ ಸಾರ್ವಜನಿಕರು, ಕಲ್ಲಪ್ಪನವರ ಹಿತೈಷಿಗಳು ಮತ್ತು ಎಲ್ಲ ಬಂಧು ಬಾಂಧವರು ಎಲ್ಲ ಇವತ್ತು ಭಾಗವಹಿಸಿ ಈ ಒಂದು ಶುಭ ಗಳಿಗೆಗೆ ಸಾಕ್ಷಿಯಾಗಿದ್ದಾರೆ. ಈ ಒಂದು ಏನು ನಮ್ಮ ಲಿಖಿತ್ ನಮ್ಮ ಅಳಿಯ ಇವತ್ತೇನು ಕ್ಲಿನಿಕ್ಕನ್ನು ಓಪನ್ ಮಾಡಿದ್ದಾರೆ, ಈ ಒಂದು ಕ್ಲಿನಿಕ್ಕು ಸಾರ್ವಜನಿಕ ಸೇವೆಯಲ್ಲಿ ಅತಿ ಹೆಚ್ಚಿನ ಹೆಸರನ್ನು ಮಾಡಲಿ, ಒಳ್ಳೆಯ ಸೇವೆಯನ್ನು ಕೊಡಲಿ. ತಾಲೂಕಿನಾದ್ಯಂತ ಇವರ ಸೇವೆ ಎಲ್ಲ ಬಡಬಗ್ಗರಿಗೆ, ಶ್ರೀಸಾಮಾನ್ಯರಿಗೆ ಸಿಗುವಂತಾಗಲಿ, ಒಳ್ಳೆಯ ಹೆಸರನ್ನು ಮಾಡಲಿ ಅಂತಂದು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತೇನೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.